ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ Sp Creationsಗೆ ಸ್ವಾಗತ. ಕ್ರೀಡಾ ಸಾಧಕರಿಗೆ ಶೇಕಡ ಎರಡರಷ್ಟು ಮೀಸಲು, ರೋಸ್ಟರ್ನಲ್ಲಿ ಬದಲು. ಮುನ್ನೂರ ಎಂಬತ್ತೆಂಟು ಎಸ್ ಡಿ ಎ ಹುದ್ದೆ ನೇಮಕಾತಿ ಮತ್ತೆ ವಿಳಂಬ, ಆಯೋಗದ ಸ್ಪಷ್ಟನೆ. ಬೆಂಗಳೂರು: ಕ್ರೀಡಾ ಕ್ಷೇತ್ರದ ಸಾಧಕರಿಗೆ ಶೇಕಡ ಎರಡರ ಮೀಸಲಾತಿ ನೀಡಿಕೆ ಸೇರಿದಂತೆ ವಿವಿಧ ಕಾರಣಗಳಿಂದ ಸರ್ಕಾರದ ಬೇರೆ ಬೇರೆ ಇಲಾಖೆಗಳಲ್ಲಿ ಖಾಲಿ ಇರುವ ಮುನ್ನೂರ ಎಂಬತ್ತೆಂಟು ದ್ವಿತೀಯ ದರ್ಜೆ ಸಹಾಯಕರ ಹುದ್ದೆಗಳ ನೇಮಕಾತಿ ವಿಳಂಬವಾಗ್ತಾ ಇದೆ. ವಿವಿಧ ಇಲಾಖೆಗಳಿಂದ ಸ್ವೀಕೃತವಾಗಿರುವ ಎಸ್ ಡಿ ಎ ನೇಮಕಾತಿ ಪ್ರಸ್ತಾವನೆಗಳ ಪೈಕಿ ಕೆಲ ಪ್ರಸ್ತಾವನೆಗಳಲ್ಲಿ ನ್ಯೂನತೆ ಇದ್ದು, ಅವುಗಳನ್ನು ಸರಿಪಡಿಸಿ ವಾಪಸ್ ಕಳಿಸಲಾಗಿದೆ. ಪಿ ಯು ಸಿ ತತ್ಸಮಾನ ವಿದ್ಯಾರ್ಥಿಗೆ ಸಂಬಂಧಿಸಿದಂತೆ ಸ್ಪಷ್ಟೀಕರಣ ಕೋರಿ ಮಾಹಿತಿಯನ್ನು ಸರ್ಕಾರದಿಂದ ಪಡೆಯಲಾಗಿದೆ. ವಿಶೇಷವಾಗಿ ಇತ್ತೀಚೆಗೆ ಕ್ರೀಡಾ ಸಾಧಕರಿಗೆ ಎರಡರಷ್ಟು ಮೀಸಲಾತಿ ಒದಗಿಸಲು ಸರ್ಕಾರ ಆದೇಶಿಸಿರೋದ್ರಿಂದ ರೋಸ್ಟರ್ ಬಿಂದುವಿನಲ್ಲಿ ಸೂಕ್ತ ಬದಲಾವಣೆ ಮಾಡಿಕೊಂಡು ಮರು ಪ್ರಸ್ತಾವನೆ ಸಲ್ಲಿಸಲು ಸೊ ತಿಳಿಸಲಾಗಿದೆ ಅಂತ ಗೊತ್ತಾಗ್ತಾ ಇದೆ. ಸೊ ಒಟ್ಟಾರೆಯಾಗಿರ್ತಕ್ಕಂಥ ಮುನ್ನೂರ ಎಂಬತ್ತೆಂಟು ಹುದ್ದೆಗಳ ನೇಮಕಾತಿಗಾಗಿ ನಡೆದಿರ್ತಕ್ಕಂಥ ಕೆ ಪಿ ಎಸ್ ಸಿಯ ಪ್ರಕ್ರಿಯೆ ತಡೆ ಒಡ್ಡಿದೆ. ಕಾರಣ, ಕ್ರೀಡಾ ಸಾಧಕರಿಗೆ ಎರಡರಷ್ಟು ಮೀಸಲಿಗಾಗಿ ಸರ್ಕಾರ ತೀರ್ಮಾನ ಮಾಡಿದೆ. ಇದಕ್ಕನುಗುಣವಾಗಿ ರೋಸ್ಟರ್ನಲ್ಲಿ ಬದಲಾವಣೆ ಆಗಬೇಕಾಗಿದೆ. ಸುಮಾರು ಮತ್ತೆ ಒಂದು ಎರಡರಿಂದ ಮೂರು ತಿಂಗಳುಗಳ ಕಾಲ ಇದನ್ನು ಮುಂದೋಗ್ಬೋದು. ಅಷ್ಟರಲ್ಲಿ ಯಾರೆಲ್ಲ ಎಸ್ ಡಿ ಎ ಪರೀಕ್ಷೆಗಾಗಿ ತಯಾರಿಯನ್ನು ಮಾಡ್ತಾ ಇದ್ದೀರಿ, ಚೆನ್ನಾಗಿ ಈ ಸಮಯವನ್ನು ಸದುಪಯೋಗಪಡಿಸಿಕೊಂಡು ಓದಿ. ಏಕೆಂದರೆ ಹುದ್ದೆಗಳ ನೇಮಕಾತಿಯಲ್ಲಿ ವಿಳಂಬವಾಗ್ತಾ ಇದೆ, ಹುದ್ದೆಗಳು ಕಡಿಮೆ ಆಗ್ತಾ ಇದ್ದಾವೆ, ಸ್ಪರ್ಧಾರ್ಥಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಸೊ ಆ ಕಾರಣಕ್ಕಾಗಿ ನಾನು ಕೇವಲ ತಮಗೆ ಹೇಳ್ತಕ್ಕಂಥದ್ದಿಷ್ಟೇ. ಸೊ ನೀವೆಲ್ಲ ಏನು ಮಾಡಿ ಅಂತಂದರೆ, ಎಸ್, ಸಮಯವನ್ನು ಹಾಳು ಮಾಡದೆ ಒಂದಿಷ್ಟು ಓದಲಿಕ್ಕೆ ಪ್ರಯತ್ನವನ್ನು ಪಡಿ ಅಂತ ಹೇಳ್ತಾ ಇದ್ದೀವಿ. ಇಲ್ಲಿ ಇನ್ನೊಂದು ಮಾಹಿತಿ ಇದೆ ನೋಡಿ, ಏನಿದೆ? ಕರ್ನಾಟಕ ನಾಗರಿಕ ಸೇವಾ ನಿಯಮಗಳ ಅನುಸಾರ ಎರಡು ಸಾವಿರದ ಹದಿನೈದರಲ್ಲಿ ನಿರ್ದಿಷ್ಟಪಡಿಸಲಾಗಿರೋ ಪಠ್ಯಕ್ರಮದಂತೆ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಲಾಗ್ತಾ ಇದೆ. ಒಂದು ವೇಳೆ ಪಠ್ಯಕ್ರಮದಲ್ಲಿ ಬದಲಾವಣೆ ಮಾಡಿದಲ್ಲಿ ಅಧಿಸೂಚನೆಯಲ್ಲಿ ತಿಳಿಸಲಾಗ್ತಾ ಇದೆ ಅಂತ ತಿಳಿಸಿದ್ದಾರೆ. ಭಾಳಷ್ಟು ರೀತಿಯಾಗಿರ್ತಕ್ಕಂಥ ನೇಮಕಾತಿಗಳು ಆಗಬೇಕಾಗಿದೆ. ಬಟ್ ಕಾಲ ಕಾಲಕ್ಕಿರ್ತಕ್ಕಂಥ ಅಡ್ಡಿ ಆತಂಕಗಳು, ಸೊ ಸಮಸ್ಯೆಗಳು ಬರ್ತಾ ಇದ್ದಾವೆ. ಆದರೂ ಅಂತೂ ಇಂತೂ ಮುನ್ನೂರ ಎಂಬತ್ತೆಂಟು ಎಸ್ ಡಿ ಹುದ್ದೆಗಳ ನೇಮಕಾತಿಗೆ ಮತ್ತೆ ವಿಳಂಬವಾಯಿತು. ನೋಡೋಣ, ಇನ್ನೂ ಎರಡು ಮೂರು ತಿಂಗಳಲ್ಲಿ ನಿಮ್ಮ ನೇಮಕಾತಿಗೆ ಮರುಚಾಲನೆ ಆಗ್ಬೋದು ಅಂತ ಹೇಳ್ತಾ ಈ ಮಾಹಿತಿಯನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ.